ಆತ್ಮೀಯ ಕನ್ನಡದ ಬಂಧುಗಳೇ ಇವತ್ತು ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕೂತಲಿ ಮುಂದೆ ಅವರ ಪ್ರತಿಮೆಯ ಮುಂದೆ ಈ ನಾಡಿಗೆ ಈ ದೇಶಕ್ಕೆ ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೇವೆ ಯಾಕೆಂದ್ರೆ ಕೋಲ್ಕತ್ತಾದಲ್ಲಿ ಮೊನ್ನೆ ಮಹಿಳಾ ವೈದ್ಯರನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿರೋದು ಅಕ್ಷಮೆ ಅಪರಾಧ ನಾವೆಲ್ಲ ಭಾರತೀಯರಾಗಿ ತಲೆ ತಗ್ಸೋಂಥ ಕೃತ್ಯ ಇನ್ಯ ಕೃತ್ಯ ಆದ್ದರಿಂದ ಯಾರೆಲ್ಲ ಕೊಲೆ ಮಾಡ್ತಾ ಇದ್ದಾರೆ ಅತ್ಯಾಚಾರ ಮಾಡ್ತಾ ಇದ್ದಾರೆ ಇಂಥ ಪಾಪಿಗಳನ್ನ ಗುಂಡಿಟ್ಟು ಸಾಯಿಸ್ಬೇಕು ಗುಂಡಿಟ್ಟು ಸಾಯಿಸ್ಬೇಕು ಅಥವಾ ಸಾರ್ವಜನಿಕರ ಹಿತಾಸಕ್ತಿಗೆ ವಹಿಸ್ಬೇಕು ಸಾರ್ವಜನಿಕರಿಗೆ ಬಿಟ್ಬಿಡಿ ಅಥವಾ ಗುಂಡಿಟ್ಟುಕೊಳ್ಳಿ ಈ ಎರಡು ಕಾನೂನನ್ನ ಸಂವಿಧಾನಬದ್ಧವಾಗಿ ನಮ್ಮ ಸ್ವಾಮಿ ವಿವೇಕಾನಂದವರ ಆಶೀರ್ವಾದದ ಮೇರೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದ ಮೇರೆಗೆ ನಮ್ಮ ಗಾಂಧೀಜಿಯವರ ಹೋರಾಟದ ಮೇರೆಗೆ ಇಂಥ ಮಹನೀಯರು ಹುಟ್ಟಿದಂತ ಈ ನಾಡಲ್ಲಿ ಪ್ರತಿದಿನ ಅತ್ಯಾಚಾರಗಳು ಅನ್ಯಾಯಗಳು ಅಕ್ರಮಗಳು ಕೊಳೆಗಳು ನಡೀತಿರೋದು ನೋಡಿದ್ರೆ ಎಲ್ಲ ಸಂವಿಧಾನ ವಿರೋಧಿ ಕೃತ್ಯಗಳು ಹಾಗೂ ದೇಶ ದ್ರೋಹಿ ಕೃತ್ಯಗಳು ಇಂಥ ಕೃತ್ಯ ಎಸಗುವಂತ ಪಾಪಿಗಳನ್ನ ಗುಂಡಿಟ್ಟು ಸಾಯಿಸಬೇಕು ಅಂತ ಈ ನಮ್ಮ ಕೇಂದ್ರ ಸರ್ಕಾರ ಆಗಿರ್ಬೋದು ರಾಜ್ಯ ಸರ್ಕಾರ ಆಗಿರ್ಬೋದು ಒಟ್ಟಾಗಿ ಈ ಒಂದು ಎರಡು ಕಾನೂನುಗಳನ್ನ ಜಾರಿ ಮಾಡಬೇಕಾಗಿದೆ ಅತ್ಯಾಚಾರಿಗಳನ್ನ ಕೊಲೆಗಳನ್ನ ಗುಂಡಿಟ್ಟು ಸಾಯಿಸಿ ಅಥವಾ ಸಾರ್ವಜನಿಕರ ಹಿತಾಸಕ್ತಿ ಬಿಡಿ ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಕಿಂದ ಸರ್ಕಾರವನ್ನ ಹಾಗೂ ಕೇಂದ್ರ ಸರ್ಕಾರವನ್ನ ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತಾ ಇದ್ದಾರೆ ಮೂಲ ಪ್ರತಿಭಟನೆ ಮಾಡ್ತಾ ಕೈಮಾಡಿ ಮಾನ್ಯ ಮುಖ್ಯಮಂತ್ರಿಗಳೇ ಮಾನ್ಯ ಪ್ರಧಾನಮಂತ್ರಿಗಳೇ ಇನ್ನು ಮುಂದೆ ನೀವು ಇಂಥ ಕಾನೂನುಗಳ ತಗಲಿಲ್ಲ ಅಂದ್ರೆ ಯಾವುದೇ ಸಭೆ ಸಮಾರಂಭಗಳಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಅವ್ರ ಕುರ್ತು ಬಸವಣ್ಣವ್ರ ಕುರ್ತು ಸ್ವಾಮಿ ವಿವೇಕಾನಂದ ಅವ್ರ ಕುರ್ತು ನೀವು ಯಾರು ಸಹ ಭಾಷಣಗಳು ಮಾಡಬೇಡಿ ವೇದಿಕೆಗಳ ಮೇಲೆ ಭಾಷೆ ಮಾಡುವಂಥ ಭಾಷಣಗಳು ನಿಜ ರೂಪಕ್ಕೆ ಬಂದ ಬಣಜೀವಗಳಿಗೆ ಅದು ಆಸ್ರೆ ಆಗಬೇಕು ಅಂದ್ರೆ ಇವೆರಡು ಅತ್ಯಾಚಾರಿಗಳು ಹಾಗೂ ಕೊಳೆಗಡಕರನ್ನ ಗುಂಡಿಟ್ಟು ಸಾಯಿಸುವಂತ ಕಾನೂನು ತರಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಭಾಗದಿಂದ ರಾಜ್ಯ ಸರ್ಕಾರವನ್ನು ಹಾಗೂ ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡುವುದರ ಮೂಲಕ ನಮ್ಮ ಆಗ್ರಹಿಸ್ತಾ ಇದ್ದೇವೆ ಜೈ ಕನ್ನಡಾಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು